ಅಷ್ಟೇ ಇದು ಜೀವನ.
ಸರ್, ಅವಾಗ ಸೋಷಿಯಲ್ ಮೀಡಿಯಾ ಇರಲಿಲ್ಲ, ಅಷ್ಟೊಂದು ಮೀಡಿಯಾಗಳಿರಲಿಲ್ಲ. ಆದರೂ ಹೀರೋ ಹೀರೋಯಿನ್ ಮಧ್ಯೆ ಈ ಥರ ರೂಮರ್ಸ್ ಕ್ರಿಯೇಟ್ ಆಗ್ತಾ ಇತ್ತಾ ಸರ್? ಈಗ ಪ್ರಿಯಾಂಕಾ ಸಾರಿ Prema ಮತ್ತು ಉಪೇಂದ್ರ ಅವ್ರ ನಡುವೆ ಏನೋ ರೂಮರ್ಸ್ ಇರೋದಕ್ಕೆ ಈ ಹಾಡು ಕ್ರಿಯೇಟ್ ಆಯಿತು ಅಂತ ಅನ್ನೋದು ಎಲ್ಲರೂ ಹೇಳ್ತಿರುವಂಥದ್ದು. ಸೊ ಅವಾಗಲೇ ಹಾಗಿತ್ತ ಸರ್ ಎಲ್ಲವೂ ಅಂತ?
ಈಗ ಶ್ರೀರಾಮ್ ಟೈಮಲ್ಲಿ ಅಗಸ ಏನೋ ಹೇಳಿದೆ ಅಂತ ಇತ್ತು, ಅದು ರೂಮರೇ.
ಹ್ಞೂ ಹೌದು.
ಆವತ್ತಿಂದ ಇದೆ, ಇವತ್ತಿಗೂ ಇದೆ.
ಹ್ಞೂ
ಆಮೇಲೆ ಜನ ಇಷ್ಟಪಡೋದು ರೂಮರ್ಸನ್ನೇ.
ಹ್ಞೂ
ಇವತ್ತಿನ ಜಾಸ್ತಿ ಮೀಡಿಯಾನು ಬದುಕಿರೋದು ರೂಮರ್ಸಲ್ಲಿ. ಸೊ ರೂಮರ್ಸ್ ಎಲ್ರಿಗೂ ಇಷ್ಟ ಆಗುತ್ತೆ.
ಹೌದು.
ಸತ್ಯಕ್ಕಿಂತ ರೂಮರ್ಸಲ್ಲಿ ಏನೋ ಒಂದು ಥ್ರಿಲ್ ಸಿಗುತ್ತೆ, ಒಂಥರ ಆಲ್ಕೋಹಾಲ್ ಇದ್ದಂಗೆ. ಈ ಸತ್ಯ ಎಲ್ಲ ಕಹಿ ಮದ್ದಿದ್ದಂಗೆ, ಈ ಸುಳ್ಳು ಅದು ಇದೆ, ರೂಮರ್ಸ್ ಎಲ್ಲ ಒಂಥರ ಪಕ್ಕ ಆಲ್ಕೋಹಾಲ್, ಅದರಲ್ಲಿ ಒಂದು ಕಿಕ್ ಸಿಗುತ್ತೆ. ಸೊ ಒಂದು ಜನ ಇಷ್ಟಪಡ್ತಾರೆ ಅಷ್ಟೇ.
ಹೆಂಗೆ ಕಮ್ ಕ್ರಿಯೇಟ್ ಆಯಿತು ಸರ್ ಅವಾಗ ಎಲ್ಲ ಮಾತಾಡಿಕೊಂಡು, ಅಂದರೆ ಈಗ ಈ ರೂಮರ್ಸ್ ಬಗ್ಗೆನೇ ಮಾಡೋದಾ ಹಾಗೆ ಹೀಗೆ ಅಂತ Prema ಮೇಡಮ್ ಏನು ಹೇಳಿದ್ರು ಅವಾಗ ಅಂತ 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 ಹೇಳ್ಬಿಟ್ಟು?
ಪ್ರೇಮ್ ಪ್ರೇಮ್ ಮೇಡಮ್ ಅದಕ್ಕೆ ಇದಕ್ಕೆ ನಾವು ಕಂಪೋಸಿಂಗ್ ಟೈಮಲ್ಲಿ ಅದಕ್ಕೆ ಏನು ಸಂಬಂಧ ಇಲ್ಲ.
ಏನು?
ಯಾಕಂದ್ರೆ she she was just came as an actress. ಇದರಲ್ಲಿ ನಮ್ಮ ಟೀಮ್ ಒಂದಿತ್ತು ಒಂದಷ್ಟು, ನಾವೆಲ್ಲ ಡಾಕ್ಟರ್ ಅಗ್ನಿದಿವ್ಯ ಅಂತ ಇದ್ದರು, ಅಫ್ಕೋರ್ಸ್ ಟೀಮ್ ಲೀಡರು ಉಪೇಂದ್ರ ಅವರು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಒಂದು ಒಂದು ಈ ಬಾಲು ಅಂತ ಇದ್ದ, ಆಮೇಲೆ ಗೋಪಾಲ ಅಂತ, ಒಂದು ಒಂದು ಪಕ್ಕ ಟೀಮ್ ಇತ್ತು. ಒಂದು ಎಂಟು ದಿಲೀಪ್ ಅಂತ ಇದ್ದ, ಬಾಬು ಅಂತ ಇದ್ದರು.
ಹ್ಞೂ ಹ್ಞೂ ಹ್ಞೂ
ಸೊ ಒಂದೊಂದಿಷ್ಟು ಜನ ನಾವೆಲ್ಲ ಮಂಗಳೂರಿಗೆ ಹೋಗಿ, ಮಂಗಳೂರಲ್ಲಿ ಒಂದು ಸುರತ್ಕಲ್ ಅಂತ ಒಂದು ಬೀಚ್ ಇದೆ, ಬೀಚ್ ಹೌಸಲ್ಲಿ ಜಕ್ ಹಾಕೊಂಡು ಅಲ್ಲಿ ಬೀಚಲ್ಲಿ ರಾತ್ರಿ ಬೀಚಲ್ಲಿ ಕಂಪೋಸ್ ಆಗಿದ್ದು ಸಾಂಗ್ ಬೀಚ್ ಹೌಸಲ್ಲಿ.
ಹ್ಞೂ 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 ಸರ್, ನೀವು ಹೇಳ್ತಾ ಇದ್ರಿ ಆವಾಗಲೇ ಒಂದು ಮಾತು ಬೇರೆ ಸಂದರ್ಶನದಲ್ಲಿ, ಅಂದರೆ ಈ ಈ ಸಾಲುಗಳಿಗೆ ಎರಡು ಅರ್ಥಗಳಿದೆ ಅಂತ ಅಂತ ಹೇಳಿಬಿಟ್ಟು, ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡೋದು.
ಹ್ಞೂ ಇಲ್ಲ, ಈಗ ಏನಿಲ್ಲ, ಏನೂ ಇಲ್ಲ ಆಗತ್ತೆ.
ಹ್ಞೂ ಹ್ಞೂ
ಈಗ ಹುಡುಕಿದರೆ ಏನೇನಿಲ್ಲ, ಹುಡುಕಿದರೆ ಏನೇನಿಲ್ಲ, ಆ ಎಕ್ಸ್ಪ್ರೆಷನಲ್ಲಿ ಎರಡು ಅರ್ಥ, ಏನೇನಿಲ್ಲ ಎಲ್ಲ ಇದೆ ಅಂತಲೇ ಬರುತ್ತೆ, ಏನೇನಿಲ್ಲ ಅಂತ ಎರಡು ಅರ್ಥ ಆಗತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಈ ಎರಡು, ಈ Karimani Malika ನೀನಲ್ಲ, ಇದೆಲ್ಲ basically it's it's more of ಎರಡು ಅರ್ಥ.
ಹ್ಞೂ ಹ್ಞೂ
ಅಂದರೆ ನೀವು ಹಂಗೂ ತಗೋಬೋದು, ಹಿಂಗೂ ತಗೋಬೋದು. ಸೊ ಆ ಪ್ಯಾಟರ್ನಲ್ಲಿ ಲಿರಿಕ್ಸ್ ಲಿರಿಕ್ಸ್ ಹಂಗೆ ಇರೋದು.
ಹ್ಞೂ ಹ್ಞೂ ಹ್ಞೂ
ಸೊ ಆ ಪ್ಯಾಟರ್ನಲ್ಲಿ ಹುಡುಕಿದರೆ ಏನೇನಿಲ್ಲ ಏನೇನಿಲ್ಲ, Karimani Malika ಏನೇನಿಲ್ಲ, ಹಾಂ ಓನಲ್ಲ ನೀನಲ್ಲ, Karimani Malika ನೀನಲ್ಲ, ನೀನಲ್ಲ ನೀನಲ್ಲ, ಈ ಎರಡಲ್ಲೂ ಡಿಫ್ರೆನ್ಸ್ ಬರುತ್ತೆ.
ಇಲ್ಲ, ಓನಲ್ಲ ನೀನಲ್ಲ.
ಈವನ್ ಪಲ್ಲವಿಯಲ್ಲಿ ಅಷ್ಟೇ, ಏನೇನಿಲ್ಲ ಅಂದ್ರೆ ಎರಡೆರಡು ಅರ್ಥ ಬರುತ್ತೆ. ಸೊ ಇದನ್ನು ಹೇಳೋದು ಏನಿಲ್ಲ ಅಂತಲೇ ಹೇಳೋದು, ಅದರಲ್ಲಿ ಇನ್ನೊಂದು ಅರ್ಥನೂ ಕೊಡ್ತೀವಿ.
ಹ್ಞೂ ಹ್ಞೂ
ಸೊ ಜನರಿಗೆ ಏನಂದರೆ it's a rumour ಅಂತ ಹೇಳೋದಂಗೆ, ಗ್ಯಾರಂಟಿ ಇಲ್ಲ, ಹಿಂಗೂ ಇರ್ಬೋದು, ಇಲ್ದಿದ್ರೂ ಇರ್ಬೋದು.
ಹ್ಞೂ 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 ಇರ್ಬೋದು.
That's a that's rumour ಅನ್ನೋದು ಅದಕ್ಕೆ.
ಹ್ಞೂ
ಸೊ ಇದು ಸಾಂಗು ಆದರೆ ರೂಮರ್ ಅನ್ನೋದಕ್ಕೆ ಈ ಸಾಂಗ್ ಪಕ್ಕಾ ಮೀನಿಂಗ್ ಇದ್ದಂಗಿದೆ.
ಸರ್, ಹಿಂಗೂ ಇರ್ಬೋದು, ಇಲ್ಲದೇ ಇದ್ರೂ ಇರ್ಬೋದು. ಸೊ ಹಿಂಗೂ ಇತ್ತಾ?
ನನಗೇನು ಗೊತ್ತು,
ಈ ಆನ್ಸರ್ಗೆ ವೇಟ್ ಮಾಡ್ತಾ ಇದ್ದೆ.
ನನಗೆ ನನಗೇನು ಗೊತ್ತು, ನಮಗೆ ಹಾಡು ಮಾಡೋದು ಕೆಲಸ, ನಾವು ಹಾಡು ಮಾಡಿದ್ದೀವಿ.
ಓಕೆ.